ಹಲೋ, ಇಲ್ಲೊಂದು ಡೈರಿ ಫಾರ್ಮ್ ಬಂದಿದ್ದೀನಿ. ಸಾರ್ ಇಟ್ಟಿದ್ದಾರೆ. ಎಷ್ಟು ವರ್ಷದಿಂದ ಸರ್?
ಸರ್, ನಾನು ಅರವತ್ತೆಂಟರಿಂದ.
ಹಾಂ, ಒಂದು ನಿಮಿಷ, ಅದೇ ಕರೆಕ್ಟ್. ಸಾರು ಇಂಟ್ರಡ್ಯೂಸ್ ಮಾಡ್ತೀನಿ. ಅರವತ್ತೆಂಟನೇ ಇಸ್ವಿಯಿಂದ ಡೈರಿ ಇಟ್ಟಾರೆ. ಇವತ್ತು ಐವತ್ತು ಹಸುಗಳಿದೆ. ಸರ್, ತಮ್ಮ ಹೆಸರು?
ಎನ್ ಗಂಗರಾಜು ಅಂತ,
ಗಂಗರಾಜು. ತಾವು ಎಲ್ಲಿರೋರು ಸರ್?
ನೆಲಮಂಗಲ.
ನೆಲಮಂಗಲ. ಇದು ಯಾವ ಜಾಗ ಸರ್?
ಇದು ಬಸವನಗರ, ಕುಣಿಗಲ್ ರೋಡ್, ಬಸವನಗರ.
ಬಸವನಗರ. ಬಸವನಗರ, ಕುಣಿಗಲ್ ರೋಡು.
ಹಾಂ,
ಸರ್, ಇದು ಪ್ರೇರಣೆ ಹೆಂಗೆ ಬಂತು ಸರ್ ತಮಗೆ?
ನಮ್ಮ ತಂದೆ ತಾಯಿ ಇದೇ ಮಾಡ್ತಾಯಿದ್ದಿದ್ದು.
ಇದೇ ಮಾಡ್ತಾ ಇದ್ದಿದ್ದು.
ನಮ್ಮ ತಂದೆ ತಾಯಿ ಇದೇ ಮಾಡ್ತಾಯಿದ್ದಿದ್ದು.
ಹಾಂ,
ನಮ್ಗೆ ನಮಗೆ ಸಾಕ್ತವ್ರೆ ಅವರು, ಇದರಲ್ಲೇ ಸಾಕಿದ್ದು, ಹಾಲು ಮೊಸರು ಮಾರೇ ಸಾಕಿದ್ದು.
ಸಾಕಿದ್ದು.
ಹಾಂ, ಐವತ್ತು ಹಸುಗಳಿದೆ.
ಇವತ್ತು ನಿಮ್ಮದು ಐವತ್ತು ಹಸುಗಳಿದೆ. ಇಲ್ಲಿ ಬಂದಾಗ ಎಷ್ಟು ಹಸು ಕಟ್ಟಿದ್ರಾ?
ಇಲ್ಲಿ ಬಂದಾಗ ಆರು ಕಟ್ಟಿದ್ದೆ.
ಆರು ಕಟ್ಟಿದ್ರಾ? ಆಮೇಲೆ ಇದಕ್ಕೆ ಹುಲ್ಲು ಮೇವು ಎಲ್ಲ ನಿಮ್ಮದೇ ಜಮೀನಿದೆ.
ನಾವೇ ಬೆಳ್ಕೋತೀವಿ. ಆಚೆ ಐದು ಎಕರೆ ಇದೆ.
ಎಷ್ಟು ಎಕರೆ ಜಮೀನಿದೆ? ಹಾಂ, ಸಾಲಿಲ್ಲ ಅಂದರೆ ಆಚೆ ತಗೋತೀರಾ?
ಆಚೆಯಿಂದ ತೊಗೋತೀವಿ.
ಹಾಂ
ಆಚೆ ಮಂಡ್ಯ ಮಂಡ್ಯ ಮಂಡ್ಯದಿಂದ ಬರುತ್ತೆ ಮೇವು ತೊಗೋತೀವಿ, ನಾವು ಬೆಳ್ಕೋತೀವಿ.
ಹಾಂ ಹಾಂ, ಲಾಭದಲ್ಲಿದ್ದೀರಾ?
ಲಾಭದಲ್ಲಿ ಲಾಭದಲ್ಲಿ ಅಂದರೆ ಅಲ್ಲಿಗೆ ಅಲ್ಲಿಗೆ ಸಮ. ಎರಡು ರೂಪಾಯಿ ಕಮ್ಮಿ ಮಾಡಿದ್ರು ಇವರು, ಗೊತ್ತಾಯ್ತಾ, ಗೌರ್ಮೆಂಟ್ನವರು.
ಹಾಂ, ಗೌರ್ಮೆಂಟವರು.
ಮೈ ಜನವರಿ ಒಂದನೇ ತಾರೀಕು ಮೂರು ಮೂರು ರೂಪಾಯಿ ಹಾಕ್ಕೊಟ್ರು ರೈತರಿಗೆ.
ಹಾಂ ಹಾಂ,
ಫೆಬ್ರವರಿ ಒಂದನೇ ತಾರೀಕು ಎರಡು ರೂಪಾಯಿ ಕಮ್ಮಿ ಮಾಡಿದ್ರು.
ಹೌದಾ?
ಹಾಂ,
ಆಮೇಲೆ ಇನ್ನೊಂದು, ತಮಗೇನೋ ಪ್ರಶಸ್ತಿ ಏನೋ ಬಂದಿದೆ ಅಂತ ಗೊತ್ತಾಯಿತು.
ಬಂದಿದೆ.
ಯಾವ ಇಯರು, ಯಾರು ಕೊಟ್ಟರು?
ಅಲ್ಲ, ಹದಿನಾ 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 ಹದಿನೈದು ಹದಿನಾರರಲ್ಲಿ ಸಿದ್ದರಾಮಯ್ಯನವ್ರು ಚೀಫ್ ಮಿನಿಸ್ಟರ್ ಆಗಿದ್ದರು.
ಹಾಂ, ಎರಡು ಸಾವಿರದ ಹದಿನೈದು ಹದಿನಾರೊಳಗೆ.
ನಮಗೆ ಕರೆದು ಹದಿನಾರರಲ್ಲಿ ಹಾಂ ಪ್ರಶಸ್ತಿ ಕೊಟ್ಟರು ಕೊಟ್ಟರು ಎಚ್ ಕೆ ಹಾಲು ಹಾಕಿದ್ರು.
ಹಾಂ, ಪ್ರಶಸ್ತಿ ಇಲ್ಲಿ ಕೃಷಿ ಇದನ್ನೆಲ್ಲ ಕೊಟ್ರಾ?
ಹಾಂ, ಎಚ್ ಕೆ ಹಾಲು ಹಾಕಿದ್ರು ಐ ಡೈರಿಯಿಂದ.
ಹೆಚ್ಚಿಗೆ ಹಾಲು ಹಾಕಿದ್ದಕ್ಕೆ ಡೈರಿಯಿಂದ. ಮತ್ತಿನ್ನೂ ಏನೋ ಅವಾರ್ಡ್ ಸಿಗ್ತಾ ತಾಲೂಕಿನಲ್ಲೆಲ್ಲ ಸಿಕ್ಕಿ ಬೇಕಾದಷ್ಟು ಸಿಕ್ಕಿದೆ.
ತಾಲೂಕ್ನಲ್ಲೂ ಸಿಕ್ಕಿದೆ. ಹಾಂ ಹಾಂ, ತಾಲೂಕ್ನಲ್ಲೂ ಸಿಕ್ಕಿದೆ, ಡಿಸ್ಟಿಕ್ನಲ್ಲೂ ಸಿಕ್ಕಿದೆ ನನಗೆ.
ಹೌದು. ಆಮೇಲೆ ತಮ್ಮಲ್ಲಿ ಯಾವ್ಯಾವ ಊರ್ದು, ಯಾವ್ಯಾವ ಜಾತಿಯ ಹಸು, ಯಾವ್ಯಾವ ಊರ್ದು, ಪಂಜಾಬ್ದು ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ಪಂಜಾಬ್ದಲ್ಲಿ ಎಲ್ಲ ನಮ್ಮ ಹಳ್ಳಿಕಾರ್ ಕ್ರಾಸು, ಆಮೇಲೆ ಎಚ್ ಎಫು, ಗೊತ್ತಾ, ಜೆರ್ಸಿ ಹಸು, ಲೋಕಲ್ ಲೋಕಲ್ ನಾವು ಸಾಕೋದೇನೆ.
ಹಾಂ ಹಾಂ, ಹಳ್ಳಿಕಾರ ಹಸು ಎಲ್ಲಿದೆ ಸರ್?
ಅಲ್ಲೈತೆ, ಅಲ್ಲಿ ನೋಡಿ ಕೊಂಬಿರೋದು ಹಳ್ಳಿಕಾರ್ ಹಸು.
ಎಲ್ಲಿ?
ಆ ಕಡೆ ಲಾಸ್ಟ್ ಒಂದಿದೆ ಹಳ್ಳಿಕಾರ್.
ಅಲ್ಲಿ ಬರುತ್ತೆ. ಹಾಂ, ಬನ್ನಿ ಸರ್, ನಿಮ್ಮ ಹಸುಗಳು ತೋರಿಸಿ, ಯಾವ್ಯಾವ ಜಾತಿ ಏನು ತೋರಿಸಿ.
ಬರ್ರಿ ಬರ್ರಿ,
ಇದರ ಲೈಟ್ ಅಲ್ಲಮ್ಮ,
ಲೈಟ್ದಲ್ಲಮ್ಮ. ಹಾಂ, ಹಾಕೋ.
ಇದೇ ಹಸು ಸರ್.
ಹಾಂ,
ಅದು ದಿವಸಕ್ಕೆ ಒಂದು ಹೊತ್ತಿಗೆ ಏನು ಎಷ್ಟು ಲೀಟ್ರ್ ಹಾಲು ಕರಿತೀರಾ ಸರ್?
ನಾವು ಮುನ್ನೂರು ಲೀಟ್ರ್ ಹಾಕ್ತೀವಿ ಒಂದು ಹೊತ್ತಿಗೆ.
ಒನ್ ಡೇಗೆ
ಹಾಂ, ಒಂದು ಡೇಗೆ ಆರುನೂರು
ಆರು, ಒಂದು ಹೊತ್ತಿಗೆ ಮುನ್ನೂರು ಲೀಟ್ರು.
ಮುನ್ನೂರು ಲೀಟ್ರ್ ನೋಡಿ, ಅದು ಹಳ್ಳಿಕಾರ್ ಹಸು.
ಅದು ಹಳ್ಳಿಕಾರು.
ಹಾಂ, ಇದು ಎಚ್ ಎಫು, ಇದು ಡ್ಯಾನಿಶು, ಡ್ಯಾನಿಶ್ ಇದು.
ಹಾಂ, ಇದು ಎಚ್ ಎಫ್, ಇದು ಡ್ಯಾನಿಶ್, ಇದು ಡೆನ್ಮಾರ್ಕ್.
ಹಾಂ, ಡೆನ್ಮಾರ್ಕ್.
ಹಾಂ, ಕೆಂಪುದು.
ಹಾಂ, ಕೆಂಪು. ಹಾಂ,
ಇವೆಲ್ಲ ಹಾಲು ಕರಿಯೋದೆಲ್ಲ ಮಿಷಿನಲ್ಲೇ
ಎಲ್ಲ ಹಾಲು ಕರೀದಲ್ಲ ಮಿಷಿನ್. ಕಡೆಲಾಸ್ತಿ ಕೈನಾಗೂ ಸ್ವಲ್ಪ ಕರೀತಾರೆ.
ಕರೀತಾರೆ. ಆಮೇಲೆ ಇಲ್ಲಿ ಕಟ್ಟಾಕೆ ಇರ್ತೀರಾ ಇಲ್ಲ ಆಚೆ ಬಿಡ್ತೀರಾ?
ಬಿಡ್ತೀವಿ, ಒಂದೆರಡು ಅವರ್ ಬಿಡ್ತೀವಿ.
ಆಚೆನೂ ಬಿಡ್ತೀರಾ?
ಅಲ್ಲಿ ಜಾಗ ಇದೆ ಸೈಟಲ್ಲಿ.
ಕೈ ಕಾಲು ಆಡೋಕ್ಕೆ ಅಲ್ಲೋ ಜಾಗ ಇದೆ ಆ ಕಡೆ.
ಹಾಂ, ಜಾಗ ಇದೆ.
ಇದೆಲ್ಲ ಗೋಡನು.
ಹಾಂ, ಇದೆಲ್ಲ ಗೋಡೌನ್, ತಿಂಡಿ ಹಾಕೋದು ಮಾಡೋದು.
ಹಾಂ, ಐವತ್ತು ಹಸುಗಳಿದೆ.
ಹಾಂ, ಅಲ್ಲಿ ಅಲ್ಲಿ ಬರ್ರಿ.
ಬನ್ನಿ, ಅಲ್ಲಿ ತೋರಿಸಿ ಬನ್ನಿ. ಆದರೆ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಎಲ್ಲನೂ, ತುಂಬ ಚೆನ್ನಾಗಿಟ್ಟಿದ್ದಾರೆ.
ಹಾಂ,
ಇದು ತಾಲೂಕಿಂದು.
ಇದು ತಾಲೂಕು ಪ್ರೈಸ್ ಬಂದಿರೋದು. ಯಾವ ಇಯರ್ ಸರ್ ಇದು?
ಹಾಂ, ಪ್ರೈಸು ಹಾಂ, ಯಾವ ಏರಿಯಾ ಅಂತಂದರೆ ಲೈಟ್ ಏನು ಹಳೇದಾಗ್ಬಿಟ್ಟು.
ಫೋಟೋ ಹಳೇದಾಗ್ಬಿಟ್ಟಿದೆ. ಹಾಂ, ಇಲ್ಲಿ ಯಾವುದೋ ಇದೆಯಲ್ಲ ಸರ್ ಈ ಕಡೆ?
ಹಾಂ,
ಇಲ್ಲಿ ಹಸುಗಳು ಇಲ್ಲಿ.
ಅದು ತುಂಬ ಸಾಯಂಕಾಲ ಅಲ್ಲಿ ಕಟ್ತೀವಲ್ಲ.
ಓ, ತುಂಬ ತುಂಬಾಗಿರೋದು ಸೆಕ್ಷನ್ ಬೇರೆ.
ಹಾಂ, ಪ್ರೆಗ್ನೆಂಟ್
ಪ್ರೆಗ್ನೆಂಟ್ ಇರೋದಕ್ಕೆ ಅವಕ್ಕೆ ತೊಂದರೆ ಕೊಡಬಾರ್ದು.
ಜೆರ್ಸಿ ಜೆರ್ಸಿ ಇವೆಲ್ಲ ಜೆರ್ಸಿ.
ಜರ್ಸಿವು. ಹಾಂ, ತುಂಬಾಗಿದೆ ಅಂತೆ.
ಹಾಂ, ಅದು ತುಂಬ ಇದೆ.
ಇದು ತುಂಬಾಗಿದೆ.
ಹಾಂ, ಇದು ಸಾಯಂಕಾಲ ಎಲ್ಲ ಇಲ್ಲಿ ಕಟ್ತೀವಿ ಒಟ್ಟಿಗೆ.
ಸಾಯಂಕಾಲ ಎಲ್ಲ ಇಲ್ಲಿ ಕೊಟ್ಟಿಗೆ ಹಾಕಿರ್ತಾರೆ. ತುಂಬ ವೆಂಟಿಲೇಷನ್ಸ್ ಚೆನ್ನಾಗಿ ಮಾಡಿದ್ದಾರೆ.
ಹಾಂ,
ಸ್ವಲ್ಪ ಚೀಪಾಗಿ ಬೆಸ್ಟಾಗಿ ಮಾಡಿದ್ದಾರೆ.
ಅಷ್ಟೇ ಮ್ಯಾಟ್ ಹಾಕ್ತೀವಿ.
ಕೆಳಗಡೆ ಎಲ್ಲ ಮ್ಯಾಟ್ ಹಾಕ್ಬಿಟ್ಟಿದ್ದಾರೆ.
ಜಾಸ್ತಿ ಹೈಯೆಸ್ಟು ಇಲ್ಲ, ಲೋಯೆಸ್ಟು ಇಲ್ಲ.
ಹೈಯೆಸ್ಟ್ ಇಲ್ಲ, ಲೋಯೆಸ್ಟ್ ಇಲ್ಲ. ಕಟ್ರು ಎಲ್ಲ ಇದೆ ನಿಮ್ಮಲ್ಲೇ.
ಹಾಂ,
ಇದೇನು ಸರ್ ಇದು?
ಕಟ್ಟಿದ್ದೆ. ಈಗ ಜೋಳ ಬಂದಿದ್ದು ಸೈಲೇಜ್ ಮಾಡ್ತೀವಿ, ಅದು ತೊಟ್ಟಿಗೆ ಹಾಕ್ತೀವಿ.
ಓ, ಸೈಲೇಜ್ ಮಾಡ್ತೀರಾ ಇಲ್ಲಿ ಇದರೊಳಗೆ?
ಹಾಂ ಹಾಂ
ಕೆಳಗಡೆ ತೊಟ್ಟಿ ಅಂಡರ್ಗ್ರೌಂಡ್ ಮಾಡಿದ್ದೀರೇನಾ?
ಹಾಂ, ಅದು ತೊಟ್ಟಿ
ಓ, ಮೇಲ್ಗಡೆ ಮಾಡಿದ್ದೀರಾ, ಕೆಳಗಡೆ ಮಾಡಿದ್ದೀರಾ?
ಅಡ್ಡು ದೊಡ್ಡ ಮಾಡಿದ್ದೀವಿ.
ಅಂಡರ್ಗ್ರೌಂಡು ಮಾಡಿದಾರಂತೆ.
ಎಲ್ಲ ಒಡೆದು ಅದರೊಳಗೆ ತುಂಬಿಡ್ತೀವಿ.
ಓ,
ಆಮೇಲೆ ಹಾಂ ಚೀಲ ತುಂಬಿ ಹಾಕ್ತೀವಿ.
ಇದರೊಳಗೆ ಇದರೊಳಗೆಲ್ಲ ಚೀಲ ತುಂಬ ಹಾಕ್ತಾರೆ, ಸೈಲೇಜ್ ಮಾಡ್ಕೋತಾರೆ. ಇದು ರಾಗಿ ಹುಲ್ಲು ಮೆದೆ ತೊಗೊಂಡಿದ್ದಾರೆ.
ಹ್ಞೂ, ರಾಗಿ ಹುಲ್ಲು. ಹೌದು,
ಇಲ್ಲಿ ಕರುಗಳು ಕರುಗಳು ಎಲ್ಲ ಸೇಲ್ ಮಾಡ್ತೀರಾ ಸರ್?
ಕರುಗಳು ಇಲ್ಲ, ಕ ಸಾಮಾನ್ಯ ಕೊಡಲ್ಲ.
ಹಾಂ,
ಯಾರನ್ನ ಬಂದರೆ ಪ್ರೀತಿ ಪಟ್ಟು ಕೇಳಿದ್ರೆ ಕೊಡ್ತೀವಿ.
ಫ್ರೆಂಡ್ಶಿಪ್ ಆಗಿ ಬಂದರೆ. ಇಲ್ಲಿ ಇಲ್ಲಿ ತೋರಿಸಿ, ಇದು ತೋರಿಸಿಲ್ಲ ನೀವು ನಮಗೆ. ಒಳ್ಳೆ ದಿವ್ಸ ಒಂದೊತ್ತಿಗೆ ಮುನ್ನೂರು ಲೀಟ್ರ್ ಹಾಲು ಕರೀತಾರೆ, ಎರಡೊತ್ತಿಗೆ ಆರುನೂರು ಲೀಟ್ರು. ಐವತ್ತು ಹಸುಗಳಿದೆ. ಐವತ್ತು ಹಸುಗಳಲ್ಲಿ ಎಷ್ಟು ಹಸು ಹಾಲು ಕರೀತೆ ಸರ್?
ಸರ್, ಒಂದು ಮೂವತ್ತೈದು ಕರೀತಿ, ಹದಿನೈದು ಪ್ರೆಗ್ನೆಂಟ್ ಇರುತ್ತೆ.
ಓ, ಮೂವತ್ತೈದು ಕರೀತೆ, ಹದಿನೈದು ಪ್ರೆಗ್ನೆಂಟ್ ಇರುತ್ತೆ.
ಹಾಂ, ಅವಕರ ಹಾಕಿದ್ರೆ ಹದಿನೈದು ಬಿಡ್ತೀವಿ. ಆ ಥರ
ಹಾಂ, ಸೊ ಎಷ್ಟು ತಿಂಗಳು ಗಬ್ಬ ಆಗೋವರೆಗೂ ಕರಿತೀರಾ ಹಾಲು?
ಏಳು ತಿಂಗಳು.
ಏಳು ತಿಂಗಳು.
ಹಾಂ, ಏಳು ತಿಂಗಳು ಗಬ್ಬ ಆಗೋವರೆಗೂ ಕರಿತೀವಿ, ಬಿಡ್ತೀವಿ.
ಆಮೇಲೆ ಮೂರು ತಿಂಗಳು ಬಿಟ್ಬಿಡ್ತೀರಾ?
ಏಳು ತಿಂಗಳೆಲ್ಲ, ಎರಡೇ ತಿಂಗಳು ಬಿಡೋದು, ಒಂಬತ್ತು ತಿಂಗಳು ಕರೆಕ್ಟ್.
ಒಂಬತ್ತು, ಹೋ ಏಳು ಎಂಟು ಒಂಬತ್ತು ಎರಡು ತಿಂಗಳು ಬಿಡ್ತೀರಾ ಅಷ್ಟೇ.
ಹಾಂ, ಒಂಬತ್ತು ಕರೆಕ್ಟ್, ಎರಡು ತಿಂಗಳು ಬಿಡ್ತೀವಿ.
ಎಲ್ಲ ಶುದ್ಧವಾಗಿ ಆರೋಗ್ಯವಾಗಿ ಸಾಕಿದ್ದಾರೆ.
ಹಾಂ,
ಇದು ಆರೋಗ್ಯ ಹೆಂಗೆ ನೋಡ್ಕೋತೀರಿ ಸರ್? ಇದು ಹೆಲ್ತ್ ಬಗ್ಗೆ ಡಾಕ್ಟ್ರು ಬರ್ತಾರಾ?
ಡಾಕ್ಟ್ರು ಬರ್ತಾರೆ, ಡೈರಿ ಡಾಕ್ಟ್ರು ಬರ್ತಾರೆ.
ಡೈರಿ ಡಾಕ್ಟ್ರು ಬರ್ತಾರೆ, ತಮಗೂ ಗೊತ್ತಾಗ್ಬಿಡುತ್ತೆ ಇದು ಇದು ಹೀಗೆ ಹೀಗೆ ಅಂತ.
ಹಾಂ, ಅದನ್ನ ಮಾಮೂಲಿ ನಾವೇ ಫಸ್ಟ್ ಏಡ್ ಎಲ್ಲ ನಾವೇ ಮಾಡ್ಕೊತೀವಿ.
ಫಸ್ಟ್ ಸೀರಿಯಸ್ ಆದರೆ ನೀವು ಮಾ ಕರೆಸ್ತೀರಾ ಡಾಕ್ಟ್ರ್ ಹತ್ರ?
ಹಾಂ, ಮಾಡ್ಕೊತೀವಿ ಸರ್, ಫಸ್ಟ್ ಏಡ್ ಎಲ್ಲ ನಾವೇ ಮಾಡ್ಕೊತೀವಿ.
ಹಾಂ, ಇದು ನೀವು ಡೈರಿ ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರಾ ಡೈರಿಯವರು?
ಇಲ್ಲ, ಅದೇ ಡೈರಿ ನನಗೆ ಒಂದು ಡೈರಿ ಕೊಟ್ಟವ್ರೆ ಬೆಂಗಳೂರು ಇದು ಡೈರಿಯಿಂದ, ನಾನೇ ಅಧ್ಯಕ್ಷ ಅದಕ್ಕೆ.
ಹಾಂ ಹಾಂ, ಅದಕ್ಕೆ ನೀವು ಅಧ್ಯಕ್ಷರು.
ಹಾಂ, ಇಲ್ಲಿಂದ ಆರು ಕ್ಯಾನ್ ಹೋಗುತ್ತೆ, ಅಲ್ಲಿ ಒಂದು ಮೂರು ಕ್ಯಾನ್ ಬೇರೆಯವ್ರು ಹಾಕ್ತಾರೆ, ಒಂಬತ್ತು ಕ್ಯಾನ್ ಹೋಗುತ್ತೆ.
ಹಾಂ ಹಾಂ, ಹೌದಾ?
ಹಾಂ,
ಬನ್ನಿ ಸರ್, ಅಲ್ಲೆಲ್ಲ ಇದೆ ಅಂದ್ರಲ್ಲ ಮತ್ತೆ ಹಸುಗಳು ನೋಡಿ, ಇದೆ ಹಾಲುಗಳು ಹೋಗ್ತಾ ಇದೆ. ಹಾಕಪ್ಪ ಹಾಕಪ್ಪ. ಆರು ಕ್ಯಾನ್ ಹೋಗುತ್ತೆ ನಿಮ್ಮದು. ಬೆಳಿಗ್ಗೆ ಆರು ಕ್ಯಾನ್, ಸಾಯಂಕಾಲ ಒಂದು ಆರು ಕ್ಯಾನ್.
ಎಲ್ಲ ನೇಪಾಳದವರು ಕೆಲಸಕ್ಕಿರೋರು. ಅವ್ರಿಗೆ ಕೆಲ ಮನೆಯನ್ನು ಕೊಟ್ಟಿದ್ದಾರೆ ಯಜಮಾನರು.
ಇವೆಲ್ಲ ಈ ಕ್ವಾರ್ಟರ್ಸ್ ಕ್ವಾರ್ಟರ್ಸ್ಗಳು ಕೆಲಸಗಾರರಿಗೆ.
ಎಷ್ಟು ಫ್ಯಾಮಿಲಿ ಇದೆ ಸರ್? ಎಷ್ಟು ಫ್ಯಾಮಿಲಿ ಇದೆ ಇಲ್ಲಿ ಅವ್ರಿಗೆ?
ಮೂರು ಫ್ಯಾಮಿಲಿ.
ಮೂರು ಫ್ಯಾಮಿಲಿ ಇದೆ ಅಂತ. ನಮ್ಮವ್ರು ಇಲ್ಲಿ ಜನ ಸಿಗಲ್ಲ. ಇದೇನು ಸರ್ ಇದು?
ಯಾವುದು ಇದು ಹಸುಗಳೇನಾದರೂ ಮಲ್ಕೊಂಬಿಟ್ರೆ ಕಾಯಿಲೆ ಗೀಲೆ ಬಿದ್ದು ಮಲ್ಕೊಂಡ್ರೆ ಎತ್ತೋದು, ಎತ್ತಿ ನಿಲ್ಸೋದು.
ಎತ್ತಕ್ಕೆ. ಓ, ಎತ್ತು ನಿಲ್ಸಕ್ಕೆ ಇದೊಂದು. ಇದು ಇದು ಯಾವ್ದು ಎತ್ತಿ ಸರ್ ಇಲ್ಲಿರೋ?
ಯಾವುದು?
ಇಲ್ಲಿ ಹಸುಗಳು
ಹಾಂ, ಅವೆಲ್ಲ ಕ್ರಾಸ್ ಬಿಡು.
ಇದೆಲ್ಲ ಕ್ರಾಸ್ ಬಿಡ.
ಹಾಂ,
ಯಾವುದು ಪಂಜಾಬ್ದು ಅದು ಇದು ಇಲ್ಲ.
ಇಲ್ಲ ಪಂಜಾಬ್ ಇಲ್ಲ, ಎಲ್ಲ ನಮ್ಮ ಬೆಂಗಳೂರು.
ಅಯ್ಯೋ, ಆಮೇಲೆ ಹಿಂದಿ ಇಲ್ಲಿರೋ ಹಸುಗಳು ನಿಮ್ಮಲ್ಲೇ ಹುಟ್ಟಿರೋದು,
ಹಾಂ, ನಮ್ಮಲ್ಲೇ ಹುಟ್ಟರು.
ತಂದಿದ್ದು ಯಾವುದೂ ಅಷ್ಟಿಲ್ಲ.
ಅಲ್ಲ, ತಂದಿದ್ದೀವಿ ಒಂದು ಐದಾರವೆ, ಬಾಕಿ ಎಲ್ಲ ನಮ್ಮನೆಗೆ ಹುಟ್ಟುತ್ತವೆ.
ಹಾಂ ಹಾಂ ಕಟ್ರಿ ಇದೆ ನೋಡಿ, ಇಲ್ಲೂ ಹಸುಗಳಿದೆ. ವೆಂಟಿಲೇಷನ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
ಇಲ್ಲಿ ಕಂಡ್ರೆ ಸಿದ್ದರಾಮಯ್ಯನವರು ಹಳೇದಾಗಿದೆ, ಮನೇಲಿ ಐತೆ ಹೊಸ ಫೋಟೋ.
ಹಾಂ, ಹಳೇದು ಮನೆಯಲ್ಲಿದೆ ಅಂತ ಹೊಸ ಫೋಟೋ ಸಿದ್ದರಾಮಯ್ಯ ಅವ್ರು ಕೊಟ್ಟಿರೋದು.
ಬನ್ನಿ ಈ ಕಡೆ ಬನ್ನಿ.
ಲೈಟ್ ಹಾಕಿ ಸರ್. ಏನು ಫ್ಯಾನ್ ಗೀನು ಹಾಕಿಲ್ಲ ನೀವು? ಬೇರೆಯವರೆಲ್ಲ ಫ್ಯಾನ್ ಏನೋ ಹಾಕ್ತಾರಲ್ಲ, ಚೆನ್ನಾಗಿ ಗಾಳಿ ಬರುತ್ತೆ.
ಇಲ್ಲ ಇಲ್ಲ, ಗಾಳಿ ಬರುತ್ತಲ್ಲ ಬೇಜಾನು. ಹಾಂ, ಎಲ್ಲ ಕಡೆಗೂ ಗಾಳಿ ಓಪನ್ ಇದೆಯಲ್ಲ, ಗಾಳಿ ಬರುತ್ತೆ.
ಹಾಂ ಹಾಂ ನೋಡಿ ಹಸುಗಳು ಹೇಗಿದೆ, ಎಷ್ಟು ಫ್ಲೋರ್ ನೋಡಿ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅವರು. ಅಲ್ಲೇ ಗೊತ್ತಾಗುತ್ತೆ ಹಸುಗಳು ಎಷ್ಟು ಕ್ಲೀನಾಗಿದೆ. ಮೈ ಮೇಲೆ ಒಂದು ಗಲೀಜಿಲ್ಲ
ಹಾಂ, ತೊಳಿತಾರೆ ಸರ್.
ನೋಡಿ, ಎಷ್ಟು ಕ್ಲೀನಾಗಿದೆ. ಇದೆಲ್ಲ ಸಗಣಿ ಏನು ಮಾಡ್ತೀರಾ ಸರ್?
ಈ ಸಗಣಿ ಎಲ್ಲ ತೋಟಕ್ಕೆ ಹೋಗುತ್ತೆ.
ತೋಟಕ್ಕೆ ಬಿಟ್ಬಿಡ್ತೀರಾ ಹಂಗೆ?
ಹಾಂ, ಈ ಸಗಣಿ ತಕ್ಕೊಂತಾರೆ, ನೀರು ಹಿಡಿದಿದ್ದು ಮಾತ್ರ ತೋಟಕ್ಕೆ ಹೋಗುತ್ತೆ.
ಹಾಂ, ತೋಟಕ್ಕೆ ಹೋಗ್ಬಿಟ್ಟು ಆ ತೋಟಕ್ಕೆ ಒಳ್ಳೆ ಹುಲ್ಲು ಬೆಳೆಯುತ್ತೆ.
ಒಂಬತ್ತು ಇಂಚ್ ಪೈಪ್ ಹಾಕಿದ್ದೀನಿ, ಒಂದೊಂದು ತುಂಡಕ್ಕೂ ಒಂದೊಂದು ಹೋಗುತ್ತೆ.
ಹಾಂ, ಇಲ್ಲಿ ತೋಟ ನನ್ಗೆ ಕಾಣಲ್ಲ, ತಮ್ಗೆ ತೋರಿಸ್ತೀನಿ. ಸೊ ಈ ನೀರಲ್ಲಿ ಹೋಗುತ್ತೆ. ನೀವೊಬ್ಬರೇ ಇದಕ್ಕೆ ಓನರು?
ಹಾಂ
ನಿಮ್ಮ ಬ್ರದರ್ಸ್ ಎಲ್ಲ ಬೇರೆ ಇದು ಇದೆ ಅವ್ರದ್ದು.
ಹಾಂ, ಬ್ರದರ್ಸ್ ಬೇರೆ, ಅವ್ರ ಮಕ್ಕಳು ಬರ್ತಾರೆ ಬೆಳಗ್ಗೆ ಹೊತ್ತು, ಐದು ಗಂಟೆಗೆ ಬರ್ತಾರೆ, ಕಾರ್ ಅದ.
ಹಾಂ ಹಾಂ, ನಿಮ್ಮ ಮಕ್ಕಳು?
ಹಾಂ, ಮೂರು ಜನ ಅವ್ರೆ.
ನಿಮಗೆ ಮೂರು ಜನ ಮಕ್ಕಳಿದ್ದಾರೆ.
ಹಾಂ, ಮಿಲ್ಕಿಂಗ್ ಮಿಷಿನ್ ಇದು ಕಟ್ರು.
ಇದು ಕಟ್ರ ಎರಡು ಇಟ್ಕೊಂಡಿದ್ದೀರಾ?
ಹ್ಞೂ, ಒಂದು ಕೆಟ್ಟೋದ್ರೆ ಒಂದು ಬೇಕಲ್ಲ.
ಅಲ್ಲೊಂದು ಇದು ಹೇಗಿತ್ತು ಅಲ್ಲಿ?
ಹ್ಞೂ, ಅಲ್ಲಿಗೆ ಅಲ್ಲೇ ಹೊಡೆದಾಕ್ತಾರೆ, ಇಲ್ಲಿಗೆ ಇಲ್ಲೇ ಹೊಡೆದಾಕ್ತಾರೆ.
ಇಲ್ಲೇ ಇಲ್ಲೇ ಹೊಡೆದಾಕ್ತಾರೆ. ಅದ್ಯಾರ್ದು ಫೋಟೋ ಇಟ್ಟಿದ್ದೀರಲ್ಲ ಸರ್?
ಕುರಿ ಕುರಿಯನ್ನು ಇದನ್ನು ಸ್ಥಾಪನೆ ಮಾಡಿದಾರೆ ಅವರೇ ತಾನೆ.
ಯಾವುದು?
ಡೈರಿ ಸ್ಥಾಪನೆ ಮಾಡಿದಾರೆ ಅವರೇ ಕುರಿಯನ್ನು.
ಕೋರಿಯನ್ನು?
ಹಾಂ
ಓ, ಕೋರಿಯನ್ ಅಂತೆ ಅವರು.
ಹಾಂ
ಅದೇನು ಕೋರಿಯನ್ ಅವ್ರು ಬಂದು ಸ್ಥಾಪನೆ ಮಾಡಿದ್ರ?
ಹಾಂ, ಇವರು ಡೆನ್ಮಾರ್ಕ್ನಿಂದ ಹಸುಗಳು ತಗೊಂಬಂದು
ಹಾಂ
ಕ್ರಾಸ್ ಬೀಡ್ ಹಸುಗಳನ್ನ, ಹಳ್ಳಿಕಾರ ಹಸುಗಳನ್ನ ಇವರು ಡೈರಿ ಓಪನ್ ಮಾಡಿದವ್ರೆ ಇವರು.
ಇವರು ಇವರೇ
ಹಾಂ.
ಕೊರಿಯನ್.
ಅದಕ್ಕೆ ದೇವರು, ವಾರಸ್ದಾರರೇ ಅವರು ಇಂಡಿಯಾಗೆ.
ಓ, ಈ ನಿಮ್ಮ ಫಾರ್ಮ್ಗೆ ಬಂದಿದ್ರು?
ಲಕ್ಷಾಂತರ ಜನ. ಇಲ್ಲ ಇಲ್ಲ
ಇಲ್ಲ,
ಹಾಂ,
ಇಲ್ಲ ಇಲ್ಲ, ಮೂಲ
ಅವರು ಮೂಲ ಕಾರ್ಯಕರ್ತರು.
ಕಾರ್ಯಕರ್ತ.
ಕಾರ್ಯಕರ್ತರು.
ಹಾಂ,
ಓ, ಅವ್ರ ಫೋಟೋ ಇಟ್ಟಿದ್ದಾರೆ ನೆನಪಿಗೆ.
ಹಾಂ ಹಾಂ
ಅವರೇ ಮೇನ್ ಡೈರಿ ಬೆಂಗಳೂರಲ್ಲಿ ಡೈರಿ ಉತ್ಪಾದನೆ ಈ ಇಂಡಿಯಾದಲ್ಲಿ, ಇಂಡಿಯಾ
ನಾಟಿ ಕ್ರಾಸ್ ಅಲ್ವಾ? ಕಡೆದು ಕಡೆದು ನಾಟಿ ಕ್ರಾಸ್ ಅಲ್ವಾ?
ಹಾಂ ಹಾಂ ಕ್ರಾಸು.
ಹೆಸರುಘಟ್ಟದಲ್ಲಿ ಅವರೇ ಬಂದಿದ್ದು.
ಹಾಂ
ನೋಡಿ,
ಹಾಂ,
ಅವರೇ.
ಅದು ತಗೊಳಂಗಿದ್ರೆ ತೊಗೊಳ್ಳಿ, ನಾಟಿ ಕ್ರಾಸ್.
ನಾಟಿ ಕ್ರಾಸ್ ಒಂದು ಇದೆ ಅಂತೆ. ಹಳ್ಳಿಕಾರ್ದಾ?
ಹಾಂ
ಹಳ್ಳಿಕಾರು ಕ್ರಾಸ್ ಅಂತೆ.
ಹಾಂ
ಇದು ಹಳ್ಳಿಕಾರು ಬರಲ್ಲ ಸರ್, ಇದು ನಾಟಿ ಹಳ್ಳಿಕಾರು ಬರಲ್ಲ ಇದು.
ಅಲ್ಲ, ಅವ್ರನ್ನೇ ಕೇಳಿ ಹೇಳ್ತಾರೆ.
ಏನು ಸರ್ ಹೇಳ್ತೀರಾ?
ಹಳ್ಳಿಕಾರು.
ಹಳ್ಳಿಕಾರೇನಾ?
ಹಾಂ, ಹಳ್ಳಿಕಾರು. ಇವೆಲ್ಲ ಮೊದ್ಲು ಹಿಂಗೆ ಇರ್ತಿದ್ದು ಕ್ರಾಸು.
ಅಲ್ಲ ಅಲ್ಲ, ನಿಮ್ಮಲ್ಲಿ ಹುಟ್ಟಿರೋದು ಇದು?
ಯಾವುದು?
ಇದು ಹಾಂ, ಇದು ಹೋರಿಗೆ ಹುಟ್ಟಿರೋದು, ಇಂಜೆಕ್ಷನ್ಗಲ್ಲ.
ಹ್ಞೂ, ನಮ್ಮಲ್ಲೇ ಹುಟ್ಟಿರೋದು, ಓರಿಗೆ ಹುಟ್ಟಿರೋದು ಅದು. ಇಲ್ಲ.
ಅದು ಎಚ್ ಎಫ್ಗ ಎಚ್ ಎಫ್ಗೆ ಹಳ್ಳಿಕಾರು ಹೋರಿಗೆ ಹುಟ್ಟಿರೋದು ಕರು ಇದು.
ಹಾಂ, ಎಚ್ ಎಫ್ನಾಗ. ಹಾಂ, ಓರಿ ಹುಟ್ಟಿರೋದು.
ಎಷ್ಟು ಕೊಡುತ್ತೆ ಸರ್ ಹಾಲು?
ಒಂದು ಇಪ್ಪತ್ತು ಲೀಟ್ರ್ ಕೊಡುತ್ತೆ.
ಬೆಳಿಗ್ಗೆ ಹೊತ್ತು ಸಾಯಂಕಾಲ ಹೊತ್ತು?
ಹಾಂ, ತುಂಬಾಗಿದೆ ಏನೋ ಒಂದು.
ತುಂಬ ಆಗಿದೆ.
ಹ್ಞೂ,
ಓ, ಈಗ ಹಾಲು ನಿಲ್ಲಿಸಿದ್ದೀರಾ?
ಹಾಲು ನಿಲ್ಸಿ, ಇದು ಹಾಲು ನಿಲ್ಸಿದ್ದೀವಿ.
ಇದು ಹಾಲು ನಿಲ್ಲಿಸಿದ್ದಾರೆ. ಈ ಕಡೆ ಹಾಲೆಲ್ಲ ನಿಲ್ಲಿಸಿರೋವಾ?
ಹಾಂ
ಇಲ್ಲ. ಓ, ಸೆಕ್ಷನ್ ವೈಸ್ ಮಾಡಿದ್ದಾರೆ.
ಹಾಂ ಹಾಂ, ಒಂದು ಕಾಯಿ ಕಾಯಿ ಹಾಕಿದ್ದೇವೆ.
ಪ್ರೆಗ್ನೆಂಟ್ ಒಂದು ಕಡೆ ಹಾಕಿದ್ದಾರೆ, ಹಾಲು ನಿಲ್ಲಿಸಿರೋದು ಒಂದು ಕಡೆ ಹಾಕಿದ್ದಾರೆ, ಹಾಲು ಕರೆಯೋದು ಒಂದು ಕಡೆ ಹಾಕಿದ್ದಾರೆ, ಕರುಗಳು ಒಂದು ಕಡೆ ಹಾಕಿದ್ದಾರೆ.
ಇದು ಜೋಳ, ಇದು
ಇದು ಜೋಳ ಹಾಕ್ಕೊಂಡಿದ್ದಾರೆ.
ಜೋಳ ಬೆಳ್ಕೊಂತೀವಿ.
ಐದು ಎಕರೆ ಇದೆಯಾ ಸರ್? ಇನ್ನೂ ಅಲ್ಲಿವರೆಗೂ ಇದೆಯಾ?
ಅಲ್ಲಿ ಲಾಸ್ಟ್ ಕಂಬ.
ಲಾಸ್ಟ್ ಕಮ್ದವ್ರಿಗಿದೆಯಾ?
ಹಾಂ, ಐದು ಎಕರೆ ಇದೆ.
ಇಪ್ಪತ್ತು ಲೀಟ್ರ್ ಅಂತ
ಹಾಂ
ಆರುನೂರು ರೂಪಾಯಿ ಡೈಲಿ.
ಇದು ನೇಪಿಯರ್ ಬೆಳ್ಕೊತೀವಿ.
ಹಾಂ, ಅದು ನಲ್ವತ್ತು ಅರವತ್ತು ದಿವ್ಸಕ್ಕೆ, ನಲ್ವತ್ತೈದು ದಿವಸ.
ಅದು ಕಟ್ ಮಾಡೋದು ಬರ್ತಾ ಇರ್ತದೆ. ಅದು ನಲ್ವತ್ತು ದಿವ್ಸಕ್ಕೆ ಬರ್ತದೆ.
ಹಾಂ
ನಾವು ಅದಕ್ಕೆ ಜೋಳ ಮಿಕ್ಸ್ ಮಾಡಿ ಹೊಡಿತೀವಿ.
ಹಾಂ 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 ಹೌದೌದು ಸರ್.
ತೆನೆ ತೆನೆ ಜೋಳ ಬರ್ತದೆ ಮಂಡ್ಯದಿಂದ, ಐದು ರೂಪಾಯಿ.
ಹೌದು, ಇದಕ್ಕೆ ಫುಡ್ಡು ಯಾವ ಥರ ಕೊಡ್ತೀರಾ ಅನ್ನೋದು ನಂಗೆ ಸ್ವಲ್ಪ ಹೇಳಿಲ್ಲ.
ಅಲ್ಲ, ಯಾವ ಥರ?
ಅರ್ಲಿ ಮಾರ್ನಿಂಗ್ ಏನೇನು ಮಾಡ್ತೀರಾ ಒಂದು ಸಿಸ್ಟಮ್ ಮುಟ್ಟಿದ ತಕ್ಷಣ?
ಹಾಂ, ನಾವು ನಾವು ಒಂದು ಲೆಕ್ಕ ಹಾಕ್ತೀವಿ. ಇದು ಇಪ್ಪತ್ತು ಲೀಟ್ರ್ ಕದಿಯೋಕ್ಕೆ ಹತ್ತು ಲೀಟ್ರ್ ಫೀಡ್ ಹಾಕ್ಬೇಕು.
ಹಾಂ
ಎಲ್ಲ ಸೇರಿ ಹಿಂಡಿ ಬೂಸ ಎಲ್ಲ ಸೇರಿ ಹತ್ತು ಲೀಟ್ರ್, ಹತ್ತು ಹತ್ತು ಕೆ ಜಿ ಹಾಕ್ಬೇಕು.
ಹಾಂ ಹಾಂ ಹ್ಞೂ
ಬೆಳಿಗ್ಗೆ ಐದು ಕೆ ಜಿ, ಸಾಯಂಕಾಲ ಐದು ಕೆ ಜಿ, ಇಪ್ಪತ್ತು ಲೀಟ್ರ್. ಹದಿನೈದು ಲೀಟ್ರ್ ಕರಿಯೋದಕ್ಕೆ ಏಳುವರೆ ಕೆ ಜಿ, ಹಿಂಗೆ ಒಂದು ಲೀಟ್ರಿಗೆ ಅರ್ಧ ಕೆ ಜಿ ಲೆಕ್ಕ.
ಹಾಂ, ಅರ್ಧ ಕೆ ಜಿ ಲೆಕ್ಕ. ಆಮೇಲೆ ಅದು ಸಿಸ್ಟಮ್ ಏನು, ಬೆಳಿಗ್ಗೆ ಏನೇನು ಹುಲ್ಲು ಕೊಡ್ತೀರಾ, ಏನೇನು ಒಣ ಹುಲ್ಲು ಒಂದು ಯಾವಾಗ ಕೊಡ್ತೀರಾ?
ಏ ಐದು ತಿಂಡಿ ಹಾಕ್ಬಿಡ್ತೀವಿ.
ಹಾಂ, ಆಚೆ ಬಿಟ್ಬಿಡ್ತೀರಾ?
ತಿಂಡಿ ಹಾಕಿದ್ಮೇಲೆ ಆಚೆ ಬಿಡ್ತೀವಿ, ಆಚೆ ಬಿಡ್ತೀವಿ.
ಹಾಂ ಹಾಂ
ತಿರ್ಗಾ ಹೊಡ್ಕೊಂಬಂದ್ಮೇಲೆ ಹಸೆ ಹಸೆ ಮೇವು ಹಾಕ್ತೀವಿ, ಮೇವು ಹಾಕ್ತೀವಿ.
ಹಸೆ ಮೇವು,
ಹಸೆ ಮೇವು ಇಲ್ದಿದ್ದಾಗ ಒಣಮೇವು ಹಾಕ್ತೀವಿ.
ಒಣಮೇವು ಹಾಕ್ತೀರಾ? ಒಣಮೇವು ಹಾಕಲೇಬೇಕು.
ಹಾಕ್ಲೇಬೇಕು.
ಹಾಂ ಹಾಂ, ಹೌದಾ.
ತುಂಬ ಅದಕ್ಕೆಲ್ಲ ಒಣಮೇವೆ, ಹಾಲು ಕರಿಯೋಕೆ ಹಸೆ ಮೇವು ಹಾಕ್ತೀವಿ.
ಸೊ ಇವ್ರ ಸಿಸ್ಟಮ್ ಈ ಥರ ಇದೆ.
ಹ್ಞೂ,
ಬೆ ಲಾಭದಲ್ಲಿ ಇದ್ದೀರಾ, ಲಾಭ ಇಲ್ಲ ಅಂತೀರಾ?
ಲಾಭ ಏನೂ ಇಲ್ಲ ಈಗ, ಅಲ್ಲಿಂದ ಅಲ್ಲಿ ಮೇಂಟೈನ್ ಆಗ್ತದೆ ಅಷ್ಟೇ.
ಹಾಂ ಹಾಂ
ನಮಗೆ ಸರ್ಕಾರದವರು ಐದು ರೂಪಾಯಿ ಕಾಸು ಒಂಬತ್ತು ತಿಂಗಳಿಂದ ಹಾಕಿಲ್ಲ, ಗೊತ್ತಾ?
ಹಾಂ
ಅದೇ ನಮ್ಗೆ ಉಳಿಯೋದು ಸಬ್ಸಿಡಿ.
ಹಾಂ,
ಒಂಬತ್ತು ತಿಂಗಳಿಂದ ಸಿದ್ದರಾಮಯ್ಯನವ್ರು ಹಾಕಿಲ್ಲ.
ಅದನ್ನು ಕಾಯ್ಕೊಂಡು ಕೂತಿದ್ದೀರಾ ಬಕಪಕ್ಷಿ ಥರ.
ಹಾಂ, ಪಕ್ಷಿ ಥರ ಕಾಯ್ತು. ಆ ಯಪ್ಪನಿಗೆ ಏನಾದರೂ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟು ಜಲ್ದಿ ಹಾಕಲಿ.
ಹಾಂ
<laughs> ನಮ್ಮ ಒಬ್ಬರಿಗೆ ಅಲ್ಲ, ಒಂಬ ಒಂಬೈನೂರು ಕೋಟಿ ಹಾಕ್ಬೇಕು ಕರ್ನಾಟಕಕ್ಕೆ ಒಯ್ಯ.
ಹಾಂ, ಇಡೀ ಹೌದಾ?
ಹಾಂ
ನೋಡಿ, ದಯವಿಟ್ಟು ಸರ್ಕಾರ ಕಣ್ಬಿಡಿ ರೈತರಿಗೆ, ಹಸು ಸಾಕಿರೋರಿಗೆ ಪಾಪ ನಿಮಗೆ ಕಾಯ್ಕೊಂಡು ಕೂತವ್ರೆ, ಬರೀ ಅಲ್ಲಿ ಬಂದಿದ್ದು ಅಲ್ಲಿ ಕೆರೆದಲ್ಲಿ ತಿಂತವ್ರೆ, ನೀವು ಕೊಟ್ಟಿದ್ದೇ ಅವ್ರಿಗೆ ಫಿಕ್ಸೆಡ್ ಡಿಪಾಸಿಟು.
ಹಾಂ ರೈತರಿಗೆ. ಹಾಂ ಹಾಂ ಕೈಯಿಂದ. ಹಾಂ ಅಲ್ಲ, ಖರ್ಚು ಕೈಯಿಂದ ಹಾಕ್ತಾ ಇದ್ದೀವಿ ಈಗ, ಕೈಯಿಂದ ಹಾಕ್ತಾ ಇದ್ದೀವಿ, ಮೇಂಟೈನ್ ಆಗ್ತಾ ಇಲ್ಲ.
ಹಾಂ, ಖರ್ಚು ಕೈಯಿಂದ ಹಾಕ್ತಾ ಇದ್ದೀರಾ? ಹಾಂ ಹಾಂ
ಅವ್ರೇನಾದರೂ ಕೊಟ್ಟರೆ ನಮಗೆ ಸ್ವಲ್ಪ ಜೀವ ಉಳ್ಕೊಂತದೆ.
ಹಾಂ, ಜೀವ ಉಳ್ಕೊಳ್ಳುತ್ತೆ.
ಹೈನುಗಾರಿಕೆ ಮಾಡೋದಕ್ಕೆ ಜೀವ ಉಳ್ಕೊತದೆ.
ಹಾಂ ಸರ್, ತಮ್ಮ ಫೋನ್ ನಂಬರ್ ಕೊಡಿ ಸರ್.
ಒಂಬತ್ತು ಮೂರು ನಾಲ್ಕು ಎರಡು ಐದು ಆರು ಸೊನ್ನೆ ಒಂದು ಮೂರು ಎಂಟು.
ಒಂಬತ್ತು ಮೂರು ನಾಲ್ಕು ಎರಡು ಐದು ಆರು ಸೊನ್ನೆ ಒಂದು ಮೂರು ಎಂಟು.
ಹಾಂ,
ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಹಸುಗಳೇನಾದ್ರು ಸೇಲ್ಗೆ ಇರುತ್ತಾ ನಿಮ್ಮಲ್ಲಿ? ಹಾಂ
ಸೇಲ್ಗೇನಿಲ್ಲ, ಯಾರನ್ನ ಪ್ರೀತಿ ಪಟ್ಟರೆ ಕೊಡ್ತೀವಿ, ಮಾರಕ್ಕೆ ಹೋಗಲ್ಲ.
ಹಾಂ
ಯಾರನ್ನ ಬಂದು ನಿಮ್ಮಂಥವ್ರು ಏನ ಕೇಳಿ ಈ ಹಸು ನಂಗೆ ಬೇಕು ಅಂತಂದ್ರೆ ಕೊಡ್ತೀವಿ ಅಷ್ಟೆ.
ಹಾಂ. ಕರುಗಳು ಕೇಳಿದರೆ ನಾನು ಕರುಗಳು ಕೇಳಿದ್ರೆ ಒಂದು ನಾಲ್ಕು.
ಹಾಂ, ಕರುಗಳು ಕೇಳಿದ್ರು ಕೊಡ್ತೀವಿ. ಎಲ್ಲ ಕರುಗಳು ಸಾಕೋಕ್ಕಾಗಲ್ಲ, ಎಲ್ಲ ಕರುಗಳು ಸಾಕೋಕ್ಕಾಗಲ್ಲ.
ಹಾಂ, ಅದೇ ಅದೇ ಅದಕ್ಕೆ ಕೇಳಿದ್ದು. ಹಾಂ, ಒಂದು ನಾಲ್ಕು ಕರು ಕೇಳಿದರೆ ಒಂದು ಕರು ಏನು ರೇಟ್ ಇರುತ್ತೆ ನಿಮ್ಮಲ್ಲಿ?
ನಮಗೆ ಎಷ್ಟು ನಮಗೆ ಎಷ್ಟು ಒಂದು ಕರು ಹತ್ತು ಸಾವಿರ ರೂಪಾಯಿ ಮೇಲೆ.
ಹೌದಾ? ಆ ಕರು ಗಬ್ಬಾದರೆ ಒಂದು
ಜಾತಿ ಜಾತಿ ಕರುಗಳೆಲ್ಲ ಹತ್ತು ಸಾವಿರ ರೂಪಾಯಿ ಮೇಲೆ.
ಎಷ್ಟು ತಿಂಗಳು ಕರು?
ಹಾಂ,
ಎಷ್ಟು ತಿಂಗಳು ಕರು ಅದು?
ಐದು ತಿಂಗಳು ಐದು ತಿಂಗಳಿಗೇ ಮೇವು ಹಿಡಿಯೋದವು.
ಐದು ತಿಂಗಳು.
ಮೂರು ಮೂರು ತಿಂಗಳಿಗೆ ಹಿಡಿತವೆ.
ಹಾಂ ಹಾಂ ಹಾಂ
ಐದು ತಿಂಗಳು ಸಾಕಿ ಕೊಡಬೇಕು. ಯಾಕೆ ಅಂತಂದರೆ ಹಾಲು ಬಿಟ್ಬಿಟ್ಟಿರ್ತವೆ ಅವಾಗ.
ಹಾಂ.
ಆಮೇಲೆ ತಿನ್ನೋ
ನಾನು ಬರ್ತೀನಿ ಸರ್, ಕೇಳ್ತೀನಿ, ನನಗೂ ಕರುಗಳು ಬೇಕು.
ಕೊಡೋಣ
ಅಡ್ರೆಸ್.
ಹಾಂ ಹಾಂ.
ಕೊಡೋಣ.
ತಮ್ಮ ಅಡ್ರೆಸ್ ಕಂಪ್ಲೀಟ್, ನಿಮ್ಮ ಹೆಸರು ಅಡ್ರೆಸ್ ಎಲ್ಲ ಹೇಳ್ಬಿಡಿ.
ಎನ್ ಗಂಗರಾಜು ಅಂತ ನನ್ನ ಹೆಸರು.
ಹಾಂ,
ನಾನು ಈ ಬ ಬಸವನಗರ, ನೆಲಮ ನೆಲಮಂಗಲ ತಾಲೂಕು ಬಸವನಗರ, ಎಂಟು ಎಂಟುಕಾನಹಳ್ಳಿ ಪಂಚಾಯಿತಿ.
ಬಸವನಗರ, ನೆಲಮಂಗಲ ತಾಲೂಕು. ಹಾಂ, ಎಂಟುಕಾನಹಳ್ಳಿ ಪಂಚಾಯತ್. ಆಮೇಲೆ ಮತ್ತಿನ್ನೇನು ಅಡ್ರೆಸ್ ಅಷ್ಟೇ.
ಅಷ್ಟೆ ಅಷ್ಟೇ ನಮ್ಮ ಅಡ್ರೆಸ್.
ಇದು ಲೊಕೇಶನ್ ಪಕ್ಕದಲ್ಲಿ ಏನಿದೆ?
ಲೊಕೇಶನ್ ಇದು ಸರ್ವಿಸ್ ರೋಡು, ನೆಲಮಂಗಲದಿಂದ
ಸರ್ವಿಸ್ ರೋಡು.
ಟೋಲ್ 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 ಹತ್ರ.
ಸರ್ವಿಸ್ ರೋಡು, ಕುಣಿಗಲ್ ಟೋಲ್ ಹತ್ರ.
ಹಾಂ, ಟೋಲ್ ಹತ್ರ. Thank you boss.